ನೀಡಿದ ಅತ್ಯಂತ ಸುಂದರದ ಸ್ತೋತ್ರಗಳಲ್ಲಿ ಒಂದಾದ ಶ್ರೀಸ್ತುತಿ ಅನ್ನೋದು ಬಹಳ ನೆನಪಿಸ್ಕೊಳ್ಬೇಕಾದಂತಹ ಪದ್ಯ. ಯಾಕೆಂದರೆ ಹ್ಮ್ ಇದರ ಬಗ್ಗೆ ನಾನು ವಿವರ ಕೊಡುವುದಕ್ಕಿಂತ ಹೆಚ್ಚು ಅದನ್ನು ಪಠಿಸಿದ್ರ ಪರಿಣಾಮ ಏನು ಅಂತ ಯಾರಾದರೂ ಅನುಭವಿಸಿದ್ರೇ ಅದು ತುಂಬ ಫಲಪ್ರದ ಅಂತ ಅನಿಸುತ್ತೆ. ನಾವು ನಾರಾಯಣನಿಗೆ ವಿಶ್ವರೂಪವನ್ನು ಕಾಣ್ತೇವೆ. ಎಷ್ಟೆಲ್ಲ ಕಡೆ ವಿಶ್ವರೂಪ ಇದೆ. ದ್ವಾದಶ ಸ್ತೋತ್ರ ಅಂತ ಇದನ್ನು ಇವತ್ತು ಕರೀತಾರೆ. ಇವತ್ತಿನ ಸ್ತೋತ್ರದ ಸಾಲಿನಲ್ಲಿ ಇದು ಏಳನೇ ಸ್ತೋತ್ರವಾಗಿ ಕಾಣುತ್ತೆ. ಆದರೆ ಆಚಾರ್ಯರು ಕೊಟ್ಟ ಮ್ಯಾನಸ್ಕ್ರಿಪ್ಟ್ನಲ್ಲಿ ಇದು ಒಂದನೇ ಸ್ತೋತ್ರ. ಸ್ವತಃ ಆಚಾರ್ಯರೇ ಕೊನೆಯಲ್ಲಿ ಇದಕ್ಕೊಂದು ಕೊಲಫೋನನ್ನು ಲಗತ್ತಿಸಿದ್ದಾರೆ. ಕೊನೆಯ ಈ ಸ್ತುತಿಯ ವಿವರಗಳನ್ನು ಅವರೇ ದಾಖಲಿಸಿದ್ದಾರೆ. ಇತಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ವಿರಚಿತ ಶ್ರೀ ಸ್ತುತಿ ಸಮಾಪ್ತ ಅಂತ. ಇವತ್ತು ಅದು ಬಿಟ್ಟು ಹೋಗಿದೆ, ಆ ಸಾಲು ಮರ್ತು ಹೋಗಿದೆ. ಹೇಳ್ತಾರೆ ಈ ಶ್ಲೋಕ ಬಿಟ್ಟಿಲ್ಲ, ಆದರೆ ಇದು ಮೊದಲನೆಯ ಪದ್ಯ. ಆದರೆ ಮೊದಲನೆಯ ಪದ್ಯದಲ್ಲಿ ಆಚಾರ್ಯರು ಹೇಳಲಿಕ್ಕೆ ಹೊರಟ ಸಂಗತಿ ಏನು ಅಂತಂದರೆ, ನಾವು ನಾರಾಯಣನನ್ನು ಚಿಂತಿಸುವಾಗ ಸಾಮಾನ್ಯ ಲಕ್ಷ್ಮಿ ಅಂದರೆ ಒಂದು ಸುಮ್ಮನೆ ಒಂದು ಕ್ಯಾರೆಕ್ಟ್ರು, ನಮ್ಮ ಈ ಸಿನಿಮಾಗಳಲ್ಲಿ ಹೀರೋಯಿನ್ ಪಾತ್ರ ಸುಮ್ಮನೆ ಕುಣಿಲಿಕ್ಕೆ, ಒಂದು ಗ್ಲ್ಯಾಮರನ್ನು ತೋರಲಿಕ್ಕೆ ಅಷ್ಟೇ ಇರುತ್ತೆ. ಹೆಚ್ಚಿನ ಸಲ ಅದರ ನಿಜವಾದ ತಾಕತ್ತನ್ನು ಬಳಸ್ಕೊಳ್ಳುವುದೇ ಇಲ್ಲ, ಕೇವಲ ಒಂದು ಶೋ ಪೀಸ್ ಥರ ಉಪಯೋಗಿಸ್ಕೊಳ್ತಾರೆ. ಆದರೆ ಭಗವಂತ ಹಾಗೆ ಅವಳನ್ನು ಸುಮ್ಮನೆ ತನಗೊಂದು ಜೊತೆಗೆ ನನ್ನನ್ನು ಯಾರು ಬರೀ ನೋಡಲ್ಲ, ಅದಕ್ಕೋಸ್ಕರ ಇವಳನ್ನಾದರೂ ಇಟ್ಕೊಂಡ್ರೆ ನೋಡ್ತಾರೋ ಏನೋ ಅನ್ನೋ ನಮ್ಮ ಈ ಲೋಕದ ವ್ಯವಹಾರಕ್ಕಾಗಿ ಅವಳಿರುವವಳಲ್ಲ. ಅವಳ ಅಸಾಧಾರಣವಾದ ಬಲವನ್ನು ನಾವು ಯಾವತ್ತೂ ಪರಿಗಣಿಸಲೇ ಇಲ್ಲ ಅಂತ ಹೇಳಬೇಕು. ನಮಗೆ ಲಕ್ಷ್ಮಿ ಅಂದರೆ ದುಡ್ಡು ಕೊಡೋಳು, ದುಡ್ಡು ಕೊಡೋಳು, ದುಡ್ಡು ಕೊಡೋಳು, ಇಷ್ಟೇ ಬಿಟ್ಟರೆ ಬೇರೆ ಇನ್ನೊಂದು ಮುಖವೇ ಹೆಚ್ಚು ಪರಿಚಯ ಇಲ್ಲ. ಆಚಾರ್ಯರು ಲಕ್ಷ್ಮಿ, ತನ್ನ ತಾಯಿಯಾಗಿರುವಂತಹ ಲಕ್ಷ್ಮಿಯ ಅಸಾಧಾರಣವಾದ ಗುಣಧರ್ಮಗಳನ್ನು ಇಲ್ಲಿ ಪರಿಚಯಿಸ್ತಾರೆ. ನಮಗೆ ಆಶ್ಚರ್ಯ ಆಗುತ್ತೆ. ಆ ಹನ್ನೊಂದನೇ ಅಧ್ಯಾಯದಲ್ಲಿ ಗೀತೆಯಲ್ಲಿ ವಿಶ್ವರೂಪ ದರ್ಶನ ಯೋಗ ಅಂತ ನಾವು ಕೇಳ್ತೇವೆ. ಅಲ್ಲಿ ಅವನ ದಂಷ್ಟ್ರಾ ಕರಾಳ ನಿಭಯಾನಕಾನಿ ಅಂತೆಲ್ಲ ನಾವು ನೋಡುತ್ತೇವೆ. ವಸುರುದ್ರಾದಿತ್ಯ ಸ್ವರೂಪನಾಗಿ ಸ್ವತಃ ಚತುರ್ಮುಖನ ಸ್ವರೂಪದಿಂದ, ರುದ್ರದೇವನ ಸ್ವರೂಪದಿಂದ ಭಗವಂತ ಕಾಣಿಸಿಕೊಳ್ತಾನೆ. ಎಲ್ಲ ಕಡೆ ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ ತುಂಬ ತುಂಬ ಥರದ ವಿಚಿತ್ರವಾದ ಲಕ್ಷಣಗಳನ್ನು, ವಿಶ್ವರೂಪದ ಪರಿಚಯವನ್ನು ನಾವು ನೋಡ್ತೇವೆ. ಅದು ಕೇವಲ ನಮಗೆ ಇನ್ನೂ ಕೆಲವರಿಗೆ ಅನಿಸೋದು ಯಾವಾಗಲೂ ಒಂದು ಟೈಮ್ ಮಾತ್ರ ದೇವರು ಹಾಗೆ ತನ್ನ ವಿಶ್ವರೂಪವನ್ನು ತೋರಿದ ಅಂತ. ಯಶೋದೆಗೆನೆ ಒಂದು ಸರ್ತಿ ಬಾಯಿ ಆಕಳಿಸುವಾಗ, ಇನ್ನೊಂದು ಸರ್ತಿ ಮಣ್ಣು ತಿಂದಾಗ ಬಾಯಲ್ಲೇ ವಿಶ್ವರೂಪವನ್ನು ತೋರಿದ್ದ. ಅದು ಕೇವಲ ಬ್ರಹ್ಮಾಂಡ ದರ್ಶನ ಅಂದರೆ ಒಂದು ಸುಮ್ಮನೆ ಸೀರಿಯಲ್ ಥರ ತೋರಿಸಿದ್ದಲ್ಲ. ತನ್ನದೇ ಅಷ್ಟು ವ್ಯಾಪ್ತಿಯನ್ನು ಹೇಗೆ ತಾನು ಬಾಯೊಳಗೆ ಹಿಡಿದು ನಿಲ್ಲಿಸಿದ್ದೇನೆ ಅನ್ನೋದನ್ನು ತೋರುವುದು ಒಂದು ಉದ್ದೇಶವಿತ್ತು. ಮತ್ತು ಅವಳ ಬಯಕೆ ಇತ್ತು ದೇವರನ್ನ ಲೀಲೆಯಿಂದ ಕಂಡು ಅವನ ಲೀಲೆಯನ್ನು ಕಾಣಬೇಕು ಅಂತ ತೋರಿಸಿದ್ರು. ಆದರೆ ಅವಳಿಗೆ ಅದರಿಂದ ಗಾಬರಿ ಆಗೋಯ್ತು, ಅಷ್ಟನ್ನು ಸಹಿಸಿಕೊಳ್ಳುವ ಶಕ್ತಿ ಇರಲಿಲ್ಲ. ಮತ್ತು ಅವಳು ತಾಯಿಯಾಗಿ ಅನುಭವಿಸಬೇಕಾದ ವರ ಅದು ಕಮ್ಮಿ ಆಗಬಾರ್ದು ಅಂತ ದೇವರೇ ತನ್ನ ಮೋಹಕ ರೂಪದಿಂದ ಮರೆಮಾಚಿದ ಅವಳ ಮನಸ್ಸಿನಲ್ಲಿ ಅದನ್ನು. ಮತ್ತೆ ತಾಯಿಯಾಗಿ ಅವಳು ಪ್ರೀತಿಸಬೇಕಾದ ಭಾವವನ್ನೇ ತುಂಬಿದ. ಆದರೆ ಸುಪ್ತವಾಗಿ ಅದು ಒಳಗಿತ್ತು, ಸುಮ್ಮನೆ ತೋರಿಸಿದ್ದಲ್ಲ. ನಮ್ಗೆ ತೋರಿಸೋದು ಯಾಕೆ, ಮರೆಸೋದು ಯಾಕೆ ಅಂತ ನಮ್ದೊಂದು ಪ್ರಶ್ನೆ ಇರುತ್ತೆ. ತೋರಿಸಿದ್ದು ಅದು ಅಂತರಂಗದಲ್ಲಿ ಗಾಢವಾಗಿ ಉಳಿಲಿ ಅಂತ, ಮರೆಸಿದ್ದು ಈಗ ತಾಯಿಯಾಗಿ ಅವಳು ಕೇಳಿದ ವರ, ಆ ಲೀಲೆಯನ್ನು ನಾನು ಅನುಭವಿಸಬೇಕು ಅಂತ, ಅದು ಸಾಕಾರಗೊಳ್ಳಲಿ ಅಂತ. ಇದು ಎರಡು ವಿಶ್ವರೂಪಗಳಾದರೆ, ಇನ್ನು ಅಕ್ರೂರ ಕಂಸನಲ್ಲಿಗೆ ಕೃಷ್ಣನನ್ನು ಕರೆದೊಯ್ಯುವಾಗ ಯಮುನಾ ತೀರದಲ್ಲಿ ಮುಳುಗು ಹಾಕಿದಾಗ ಕಂಡ ರೂಪ ಅಸಾಧಾರಣವಾದ ವಿಶ್ವರೂಪವನ್ನು ನೋಡ್ತಾನೆ. ಅದಾದ ಮೇಲೆ ಭೀಷ್ಮಕ ಕೃಷ್ಣನಿಗೆ ತನ್ನ ಮಗಳನ್ನ ಕೊಡಬೇಕು ಬೇಡವೋ ಅಂತ ಗೊಂದಲದಲ್ಲಿದ್ದಾಗ ರುಕ್ಮಿಣಿಗೆ ಸರಿಹೊಂದುವಂತಹ ವ್ಯಕ್ತಿಯನ್ನು ನೀನು ಮದುವೆ ಮಾಡಿ ಕೊಡಬೇಕು, ಅವಳು ಎಂಥವಳು ಮತ್ತು ಕೊಡಬೇಕಾದ ವ್ಯಕ್ತಿ ಎಂಥವನಾಗಿರಬೇಕು ಅನ್ನೋದನ್ನು ಪರಿಚಯಿಸುವುದಕ್ಕಾಗಿ ತನ್ನ ವಿಶ್ವರೂಪವನ್ನು ತೋರಿದ್ದ. ಅವನು ಒಪ್ಕೊಂಡಿದ್ದ, ಆದರೆ ಅಧಿಕಾರ ಮತ್ತೆ ಕೈಯಿಂದ ತಪ್ಪಿ ರುಕ್ಮಿ ಒಂದ್ಸರ್ತಿ ಸ್ವಯಂವರ ಅಂತಾಯಿತು, ಮತ್ತೆ ನೇರವಾಗಿ ಮದುವೆ ಅಂತಾಯಿತು, ಏನೋ ಆಗಿ ಕೊನೆಗೆ ವಾಪಸ್ಸು ರುಕ್ಮಿಣಿ ಕೃಷ್ಣನ ಜೊತೆ ಸೇರಿದ್ಲು. ಅದೇ ಕೃಷ್ಣ ಮತ್ತೆ ಮುಂದೆ ಧೃತರಾಷ್ಟ್ರನಿಗೆ ತನ್ನ ವಿಶ್ವರೂಪವನ್ನು ತೋರಿದ. ಅದರ ಆಶ್ಚರ್ಯದ ಸಂಗತಿ ಏನು ಅಂದರೆ, ಮುಂದೆ ಅರ್ಜುನನಿಗೂ ತೋರಿದ ರೂಪವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಆ ಸ್ತೋತ್ರದ ಸ್ವರೂಪವನ್ನು ನಾವು ಅವ ಪರಿಗಣನೆ ಮಾಡಿದರೆ, ಒಂದೇ ಒಂದು ಸರ್ತಿ ತೋರಿದ ರೂಪವನ್ನು ಮತ್ತೊಂದು ಸರ್ತಿ ಕಾಪಿ ಪೇಸ್ಟ್ ಮಾಡುವುದು ಅವನಲ್ಲ. ಅಷ್ಟು ಸರ್ತಿ ವಿಶ್ವರೂಪವನ್ನು ತೋರುವಾಗಲೂ ಬಗೆ ಬಗೆಯಾಗಿಯೇ ಕಂಡದ್ದು. ಮುಂದೆ ಉದಂಕ ನೋಡ್ತಾನೆ, ದೇವತೆಗಳು ಕಾಣ್ತಾರೆ. ಆ ಧೃತರಾಷ್ಟ್ರನಿಗೆ ತೋರುವಾಗ ಉಳಿದ ಸಾತ್ವಿಕರೆಲ್ಲರೂ ನೋಡ್ತಾರೆ. ಹೀಗೆ ವಿಶ್ವರೂಪದ ದರ್ಶನ ಅಂತ ಅನ್ನೋದು ದೇವರದ್ದು ಪ್ರಧಾನವಾಗಿ ನೆನಪಿರುವಂಥದ್ದು ಹನ್ನೊಂದನೇ ಅಧ್ಯಾಯದಲ್ಲಿ. ಅದು ಬಿಟ್ಟು ಇನ್ನು ಇಂಥ ಅನೇಕ ವಿಶ್ವರೂಪದ ಪ್ರದರ್ಶನಗಳ ಚಿತ್ರಣವನ್ನು ನಾವು ಈಗ ನೋಡಿದ್ವಿ. ಎಷ್ಟು ಎಷ್ಟು ನಾರಾಯಣ ತನ್ನ ವಿಶ್ವರೂಪವನ್ನು ತೋರ್ಪಡಿಸಿದ್ದಾನೋ ಅಷ್ಟು ಅಷ್ಟು ವಿಶ್ವರೂಪದ ಸಾಮರ್ಥ್ಯವನ್ನ ಸ್ವತಃ ಲಕ್ಷ್ಮಿಯೂ ಕೂಡ ಹೊಂದಿದ್ದಾಳೆ. ಅವಳು ಕೂಡ ಅಷ್ಟೇ ದರ್ಶನವನ್ನು ಕೊಡುವ, ಅಂದ್ರೆ ವ್ಯಾಪಿಸಿಕೊಂಡು ನಿಲ್ಲುವ ಗುಣದಿಂದ ಭಗವಂತನ ಆ, ಸೇವೆ ಮಾಡುವವಳು. ಭಗವಂತನಿಗೆ ಯಾಕೆ ಸೇವೆ ಮಾಡ್ತಾಳೆ ಅಂದ್ರೆ ಅವನು ಗುಣದಿಂದ ಬಹಳ ಎತ್ತರ. ಆದರೆ ದೇವರು ಎಷ್ಟು ರೂಪ ತೊಡುತ್ತಾನೋ ಅಷ್ಟು ರೂಪದಿಂದ ತಾನು ಮಡದಿಯಾಗಿ ದೇವರ ಜೊತೆಗಿರ್ತಾಳೆ ಅನ್ನೋದನ್ನ ನಾವು ಪ್ರತಿಯೊಂದು ರೂಪಗಳನ್ನು, ಈಗ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ ಅಂತ ಈ ರೂಪಗಳನ್ನು ಹೇಳಿದರೆ ಇದಕ್ಕೆ ಸ್ತ್ರೀ ರೂಪ ಲಕ್ಷ್ಮಿಯದ್ದಿದೆ. ನೀವು ಅದಕ್ಕಾಗಿ ಕೆಲವು ಪುಸ್ತಕಗಳನ್ನು ನೋಡಿದರೆ ಗೊತ್ತಾಗುತ್ತೆ. ನೇರವಾಗಿ ನಾವು ಯಾರು ಹೇಳುವಾಗ ಇದನ್ನು ಹೇಳುವುದಿಲ್ಲ. ಆದರೆ ಪ್ರತಿಯೊಂದು ಮಾಸದ ದೇವತೆಗಳನ್ನು ಅಥವಾ ಕಾಲದ ದೇವತೆಗಳನ್ನು ಹೇಳುವಾಗ ಪ್ರಾಚೀನರು ಲಕ್ಷ್ಮಿಯ ರೂಪದೊಂದಿಗೆ ಈಗ ಮತ್ಸ್ಯಾದಿ ರೂಪಗಳಿಗೂ ಜೊತೆಗೆ ಒಂದು ಸ್ತ್ರೀ ರೂಪ ಹೇಳ್ತಾರೆ. ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣ ಅನ್ನೋ ಐದು ರೂಪಕ್ಕೂ ಸ್ತ್ರೀ ರೂಪವನ್ನು ಹೇಳ್ತಾರೆ. ಈಗ ಮಾಯಾ, ಜಯ, ಕೃತಿ, ಶಾಂತಿ ಅನ್ನೋದು ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣಕ್ಕೆ ಸಂಬಂಧಪಟ್ಟ ರೂಪ. ಹೀಗೆ ಎಷ್ಟು ರೂಪಗಳನ್ನು ದೇವರು ತೊಡುತ್ತಾನೋ ಅಷ್ಟು ರೂಪಗಳಿಗೂ ತಾನು ಜೊತೆಯಾಗಿ ಭಗವಂತನಿಗೆ ಸಹಕಾರಿಣಿಯಾಗಿ ಒಂದು ರೂಪದಿಂದ ಇರ್ತಾಳವಳು. ಸೃಷ್ಟಿಯ ಆರಂಭದಲ್ಲಿಯೇ ಸೃಷ್ಟಿಯನ್ನ ಮಾಡುವ ಸಂದರ್ಭದಲ್ಲಿ ದೇವರು ಯಾವುದಕ್ಕೂ ಅಭಿಮಾನಿ ಅಲ್ಲ, ದೇವರು ಎಲ್ಲದರ ನಿಯಾಮಕ. ಅಭಿಮಾನಿ ಅಂತಂದ್ರೆ ಅವನಿಗೆ ಆ ಜವಾಬ್ದಾರಿ ಕೊಟ್ಟ ಮೇಲೆ ಅದನ್ನು ನಿರ್ವಹಿಸುವುದು. ದೇವರಿಗೆ ಆಮೇಲೆ ಯಾರೋ ಜವಾಬ್ದಾರಿ ಕೊಡುವುದು ಅಂತಿಲ್ಲ, ಆದ್ರಿಂದಾಗ ಅವನು ಯಾವುದ್ರದ ಅಭಿಮಾನಿ ಅಲ್ಲ. ಆದ್ರೆ ಲಕ್ಷ್ಮಿ ವೇದಗಳಿಗೆ ಮುಂದೆ ಅಭಿಮಾನಿನಿಯಾಗಿ ಕಾಣ್ತಾಳೆ. ಯಾಕೆಂದ್ರೆ ದೇವರು ಸೃಷ್ಟಿಗೆ ಬರುವಾಗ ವೇದಗಳು ಈ ಜಗತ್ತಿನ ಅಸ್ತಿತ್ವದಲ್ಲಿ ಇದ್ರೂ ಕೂಡ ಅದನ್ನ ನಿಯಾಮಕ ಶಕ್ತಿಯಾಗಿ ಒಂದು ನೋಡಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮಾತಿನ ದೇವತೆಯಾಗಿ ಅವಳನ್ನೇ ಆಯ್ಕೆ ಮಾಡಿಕೊಂಡು ನಡೆಸ್ಕೊಳ್ತಾನೆ. ಅಂದ್ರೆ ಹೀಗೆ ಆಮೇಲೆ ಬರುವ ಕೆಲವು ವಿಶೇಷ ಅಧಿಕಾರಗಳು ಬಿಟ್ಟರೆ ದೇವರು ಎಲ್ಲಿ ಎಲ್ಲಿ ನಿಲ್ತಾನೋ ಅಲ್ಲಿ ಎಲ್ಲ ಕಡೆಯಲ್ಲೂ ಅವಳು ಒಂದು ರೂಪದಿಂದ ನಿಲ್ತಾಳೆ. ಅದನ್ನ ಈ ಪದ್ಯದಲ್ಲಿ ಆಚಾರ್ಯರು ಸಂಗ್ರಹ ಮಾಡಿ ಹೇಳಿದ್ದಾರೆ. ವಿಶ್ವ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮ ವೃತ್ತಿ ಬಂಧ ಮೋಕ್ಷ ಯಸ್ಯಾ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಃ ಯತ್ಕಟಾಕ್ಷಬಲವತ್ಯಜಿತಂ ನಮಾಮಿ ನಮಾಮಿ. ವಿಶ್ವದ ಸ್ಥಿತಿ, ಪ್ರಳಯ, ಸರ್ಗ, ಮಹಾವಿಭೂತಿ, ವೃತ್ತಿ, ಪ್ರಕಾಶ, ನಿಯಮ, ಆವೃತಿ, ಬಂಧ, ಮೋಕ್ಷ. ವಿಶ್ವಕ್ಕೆ ಇಷ್ಟು. ವಸ್ತುತಃ ನಮಗೆ ಲೋಕದಲ್ಲಿ ಲೆಕ್ಕಕ್ಕಿರುವುದು ಅಷ್ಟ ಗುಣಗಳು: ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ. ಇಲ್ಲಿ ಮಹಾವಿಭೂತಿ ಮತ್ತು ವೃತ್ತಿ ಪ್ರಕಾಶ ಅನ್ನುವಂತಹ ಎರಡು ವಿಶೇಷ ವ್ಯವಸ್ಥೆಯನ್ನ ಆಚಾರ್ಯರು ಜೋಡಿಸಿದ್ದಾರೆ. ವಿಶ್ವಸ್ಥಿತಿ, ಪ್ರಳಯ, ಸರ್ಗ, ಮಹಾವಿಭೂತಿ. ವಿಶ್ವದ ಸ್ಥಿತಿ ಅಲ್ಲ, ಮೊದಲು ಸರ್ಗ ಹೇಳಬೇಕಿತ್ತಲ್ಲ, ಸರ್ಗ ಹೇಳದೆ ಸೀದಾ ಸ್ಥಿತಿಗೆ ಬಂದ್ಬಿಟ್ರಲ್ಲ ಅಂದ್ರೆ, ಹೌದು, ಸ್ಥಿತಿ ಅನ್ನೋದು ದೇವರ ಕಾರ್ಯಭಾರಗಳಲ್ಲಿ ಅತ್ಯಂತ ಮುಖ್ಯವಾದದ್ದು. ಸೃಷ್ಟಿಯಾಗುವುದು ಅತ್ಯಂತ ಕಡಿಮೆ ಸಮಯದಲ್ಲಿ, ಪ್ರಳಯ ಆಗುವುದು ಕೂಡ ಕೊನೆಯ ಕ್ಷಣದಲ್ಲಿ. ಆದರೆ ಮಧ್ಯದ ಕೋಟ್ಯಂತರ ವರ್ಷಗಳು, ಲೆಕ್ಕವಿಲ್ಲದಷ್ಟು ಕೋಟಿ ವರ್ಷಗಳ ವ್ಯವಸ್ಥೆಯನ್ನ ಮಧ್ಯದಲ್ಲಿ ಸ್ಥಿತಿಗಾಯುವ ಶಕ್ ಕೆಲಸ ಅನ್ನೋದು ಇಷ್ಟರಲ್ಲಿ ಅತ್ಯಂತ ದೊಡ್ಡದು. ಅದಕ್ಕೋಸ್ಕರ ದೇವರ ಮಹಾ ಕೆಲಸ ಸ್ಥಿತಿ. ಎಲ್ಲ ಕೆಲಸವೂ ದೊಡ್ಡದೇ, ಆದರೂ ಕೆಲಸದಲ್ಲಿ ದೀರ್ಘಕಾಲಿಕವಾದ ಮತ್ತು ನಮಗೆ ಮಾತ್ರ, ನಮ್ಮ ದೃಷ್ಟಿಯಿಂದ, ದೇವರ ದೃಷ್ಟಿಯಿಂದ ಎಲ್ಲ ಅವನಿಗೆ ಲೀಲಾಜಾಲ. ಆದರೆ ನಮಗೆ ಉಪಾಸನೆ ಮಾಡಲಿಕ್ಕಾಗುವಾಗ ಅತ್ಯಂತ ದೊಡ್ಡದು ಅಂತ ಅನ್ನಿಸುವಂಥದ್ದು, ಅಥವಾ ತುಂಬ ಕಾಲದ ಉಪಾಸನೆಗೆ ದೀರ್ಘಕಾಲಿಕ ವ್ಯವಸ್ಥೆಯನ್ನ ನಡೆಸುವಂಥದ್ದು ಅಂತ ಗೊತ್ತಾಗುವುದು ಸ್ಥಿತಿ. ದೇವರ ಅಷ್ಟು ದೀರ್ಘವಾದ ಸ್ಥಿತಿಯ ಕಾಲದಲ್ಲೂ ಇವಳು ಇದ್ದಾಳೆ. ಯಸ್ಯಾ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ, ಯಾರ ಕಡೆಗಣ್ಣ ನೋಟದಿಂದಲೇನೆ ಜಗತ್ತಿನ ಸ್ಥಿತಿ ಕರ್ಮ ಅಂತ ಅನ್ನೋದು ನಡೆಯುತ್ತೋ ಅಂತಹ ಲಕ್ಷ್ಮಿಯ ಬಗ್ಗೆ ಇಲ್ಲಿ ಮಾತಾಡ್ತಿದ್ದಾರೆ. ನಾರಾಯಣನ ಬಗ್ಗೆ ಮತ್ತೆ ಹೇಳ್ತಾರೆ. ಲಕ್ಷ್ಮಿ ತನ್ನ ಕಡೆಗಣ್ಣ ನೋಟದಿಂದ ಈ ವಿಶ್ವದ ಸ್ಥಿತಿಯನ್ನ ನೋಡ್ತಾಳೆ. ಸ್ಥಿತಿ ಅನ್ನೋದು ಅತ್ಯಂತ ಪ್ರಧಾನವಾದ ಕೆಲಸ. ಆ ಪ್ರಧಾನವಾದ ಕೆಲಸದಲ್ಲಿ ಅವಳು ಕೂಡ ಪರಮಾತ್ಮನಿಗೆ ಸಮಾನವಾದ ರೀತಿಯಲ್ಲಿ ಇದ್ದು ಸೇವೆ ಮಾಡ್ತಾ ಇರ್ತಾಳೆ. ನಾರಾಯಣನ ಸೇವೆ ಅನ್ನೋದು ಅವಳು ಅನನ್ಯ ಆ, ಕರ್ಮ ಅವಳಿಗೆ. ಆ ಮ ಆ ಕೆಲಸ ಮಾಡುವಾಗಲೆಲ್ಲ ದೇವರ ಗುಣಗಳನ್ನು ಇನ್ನೆಷ್ಟು ಹೆಚ್ಚು ತಿಳ್ಕೊಳ್ಳಿ ಅಂತ ಅವಳಿಗೊಂದು ಕುತೂಹಲ. ದೇವರನ್ನು ಇನ್ನಷ್ಟು ಅನುಸಂಧಾನ ಮಾಡ್ಲಿಕ್ಕೆ ಇದೊಂದು ಅವಕಾಶ ಅಂತ ಭಾವಿಸಿ ಅವಳು ಅದರಲ್ಲಿ ಇರ್ತಾಳೆ.
ಸ್ಥಿತಿ ಅನ್ನುವುದೆಂದ್ರೇನು? ಪ್ರಳಯ ಮತ್ತು ಸೃಷ್ಟಿಯ ನಡುವಿನ ಭಾಗ. ಸೂಕ್ಷ್ಮವಾಗಿ ಹೇಳುವುದಾದ್ರೆ ಸ್ಥಿತಿ ಪ್ರಳಯಗಳ ಸೃಷ್ಟಿ ಪ್ರಳಯಗಳ ಕಾಂಬಿನೇಷನ್. ಸಣ್ಣ ಸಣ್ಣ ಸೃಷ್ಟಿ, ಸಣ್ಣ ಸಣ್ಣ ಪ್ರಳಯಗಳೇ ಸ್ಥಿತಿ. ಅದಿರುವಷ್ಟು ಕಾಲ ಅದನ್ನ ಹೇಗಿದೆಯೋ ಗುಣಕ್ಕೆ ಅನುಗುಣವಾಗಿ ನಡೆಸುವುದು, ಕಾಯುವುದು, ಅಸ್ತಿತ್ವವನ್ನು ಕಾಪಾಡುವುದು, ಇದು ಸ್ಥಿತಿ. ಈ ಸ್ಥಿತಿಯನ್ನು ಮಾಡುವಾಗ ದೇವರ ಕೆಲಸದಲ್ಲಿ ತಾನೂ ಕೂಡ ಪರಿಪೂರ್ಣವಾಗಿ ತೊಡಗ್ತಾಳೆ. ಅದು ಲೀಲೆಯಿಂದ. ಅವಳು ನಿತ್ಯ ಮುಕ್ತಳು. ಅದರಿಂದಾಗಿ ಅವಳ ಸ್ಥಿತಿ, ಅವಳಿಗೆ ಬಿಡುಗಡೆಯ ಮಾತಿಲ್ಲ. ಅಭಿಮಾನದ ಸಂಬಂಧ ಬರುವುದು ಕಳಚುವುದು ಬಿಟ್ಟರೆ ನಮ್ಮ ಪಾಂಚಭೌತಿಕ ಸೃಷ್ಟಿಯ ಯಾವುದೇ ಸ್ಪರ್ಶವೇ ಆಕೆಗಿಲ್ಲ. ಆದ್ದರಿಂದಾಗಿ ಸ್ಥಿತಿ ಅನ್ನುವುದು ಅತ್ಯಂತ ವಿಶಿಷ್ಟವಾದ ಗುಣ. ಆ ಸ್ಥಿತಿಯನ್ನ ಭಗವಂತ ಇಡೀ ಜಗತ್ತಿನ ಎಷ್ಟು ಬಾರಿ ಸ್ಥಿತಿಯಾಗಿದೆಯೋ ಅಷ್ಟು ಬಾರಿಯೂ ಕೂಡ ಅವಳು ಜೊತೆಗಿದ್ದಾಳೆ. ಈ ಸರ್ತಿ ಮಾಡ್ತೇನ್ರಿ, ಮುಂದಿನ ಸರ್ತಿ ಆಗಲ್ಲ ನಮಗೆ, ನೀವೇ ಏನಾದರೂ ಮಾಡ್ಕೊಳ್ಳಿ ಅಂತ ನಮ್ಗೆ ಯಾವುದೋ ಒಂದು ಜವಾಬ್ದಾರಿ ಹೊರಿಸಿದ್ದನ್ನು ಮುಂದುವರಿಸಿದ್ರೆ ಮುಂದಿನ ವರ್ಷಕ್ಕೆ ನಾವು ಅದರ ಲಾಭ ನಷ್ಟಗಳನ್ನು ಲೆಕ್ಕ ಹಾಕಿ ನಮ್ಗೆ ಆಗಲ್ಲ ಅಂತೀವಿ. ಆದರೆ ಒಂದು ದಿವಸವೂ ಕೂಡ ಭಗವಂತನ ಸೇವೆಯ ವಿಷಯದಲ್ಲಿ ನಕಾರ ಎತ್ತದೆ ಅಥವಾ ಉದಾಸೀನ್ಯ ತೋರದೆ ಲಕ್ಷ್ಮೀ ಅಕ್ಷೀಣ ದೀಕ್ಷಾ ಗಣಯಿತು ಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾನಿ ಸ್ವಭರ್ತು ಪದ ಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವ ನವ ಸುವಿಶೇಷೋಪಲಂಭೇನ ತತ್ತತ್. ಅಲ್ಲಲ್ಲಿ ಆಗಾಗ ಸಿಗುವ ಎಲ್ಲ ಹೊಸ ಗುಣಗಳ ಬಗ್ಗೆಯೂ ಲೆಕ್ಕಾಚಾರವನ್ನು ಹಾಕ್ತಾ ದೀಕ್ಷೆಯನ್ನ ಎಂದೂ ಕ್ಷೀಣಿಸಿಕೊಳ್ಳದೆ ನಿತ್ಯ ಉತ್ಸಾಹಿನಿಯಾಗಿ ಭಗವಂತನ ಸೇವೆಯನ್ನ ಮಾಡುವಂತಹ ಆ ವೈಶಿಷ್ಟ್ಯ ಅದು ಅವಳಲ್ಲಿ ಮಾತ್ರ ನಾವು ನೋಡ್ಲಿಕ್ಕೆ ಸಾಧ್ಯ ಆಗೋದು. ಅಂತಹ ಸ್ಥಿತಿ ಲಕ್ಷ್ಮೀದೇವಿಯದ್ದು. ಆ ಸ್ಥಿತಿಯನ್ನು ನಿಯಮನ ಮಾಡುವಂಥವಳು ದೇವರಿಗೆ ಇನ್ನೆಷ್ಟು ಪ್ರೀತಿ ಆಗಬೇಡ. ಪ್ರತಿ ಕೆಲಸದಲ್ಲೂ ನಮಗೆ ನಮಗೆ ಏನು ಪ್ರತಿಫಲ ಇಲ್ಲದೇನೆ ಒಬ್ಬ ಒಂದು ಕೆಲಸ ಮಾಡಿಕೊಟ್ರೇನೆ ಎಷ್ಟು ಖುಷಿ ಆಗುತ್ತೆ. ಅಂಥದ್ರಲ್ಲಿ ನಿರಂತರ ಎಷ್ಟು ಬಾರಿ ಈ ಜಗತ್ತಿನ ಸೃಷ್ಟಿಯಾಗಿದೆಯೋ, ಎಷ್ಟು ಬಾರಿ ಎಷ್ಟು ಕೋಟಿ ಕೋಟಿ ಬ್ರಹ್ಮಗಳನ್ನ ಬ್ರಹ್ಮನನ್ನ ಚತುರ್ಮುಖನನ್ನ ಸೃಷ್ಟಿ ಮಾಡಬೇಕಾಯ್ತು ಅಷ್ಟೂ ಸರ್ತಿ ಹೆತ್ತು ಕೊಟ್ಟಾಗಲೂ ಬೇ ಬೇಸರವೇ ಮಾಡಿಕೊಳ್ಳದೆ ಈ ಜಗತ್ತಿನ ಸೃಷ್ಟಿಯ ಕಾರ್ಯದಲ್ಲಿ ನನ್ನದು ಪಾಲು ಅನ್ನುವುದು ನನಗೆ ಭಗವಂತನ ಸೇವೆಗೆ ಸಿಕ್ಕ ಅವಕಾಶ ಅಂತ ಭಾವಿಸಿ ಅದನ್ನ ಅನನ್ಯ ಬಂಧುವಾಗಿ ಭಗವಂತನನ್ನ ಪ್ರೀತಿಸಿ ನಡೆಸ್ತಾಳಲ್ವಾ, ಅಂಥವಳನ್ನ ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿ ಪ್ರೀತಿಸದೆ ಇಲ್ ಇಲ್ಲದೆ ಇನ್ನೇನು ಮಾಡಿಯಾನು? ಅದನ್ನ ಆ ಸಾಲು ಮುಂದೆ ಹೇಳುವ ಶ್ರೀಯತ್ ಕಟಾಕ್ಷ ಬಲವತಿ, ಇಂಥ ಸೇವೆ ಮಾಡುವ ಸ್ಥಿತಿ ಕಾರ್ಯದಲ್ಲಿ ತನಗೆ ಸಹಾಯ ಮಾಡುವಂತಹ ಲಕ್ಷ್ಮಿಯನ್ನ ತನ್ನ ಕಟಾಕ್ಷದಿಂದ ಬಲಗೊಳಿಸಿ ಆಕೆಯನ್ನ ಮತ್ತಷ್ಟು ಮತ್ತಷ್ಟು ಕಾರ್ಯಭಾರದಲ್ಲಿ ತೊಡಗುವುದಕ್ಕೆ ಬೇಕಾದ ಬಲವನ್ನು ತುಂಬುವ ಅಜಿತನಿಗೆ ನನ್ನ ನಮನಗಳು ಅಂತ ಆ ಪದ್ಯದಲ್ಲಿ ನಾವು ಬರೀ ಸ್ಥಿತಿಯ ಬಗ್ಗೆ ಮಾತ್ರ ನೋಡಿದ್ವಿ. ಇನ್ನು ಮುಂದೆ ಅದರ ಇನ್ನಷ್ಟು ವಿಶೇಷಾಂಶಗಳನ್ನ ನಾಳೆಯ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.